ಹಲೋ ಫ್ರೆಂಡ್ಸ್, ನಮಸ್ಕಾರ. ಸ್ನೇಹಾಸ್ ಕುಕ್ಕಿಂಗ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಿಂಪಲ್ ಮತ್ತು ಅಷ್ಟೇ ಹೆಲ್ದಿಯಾಗಿರುವ ಗೆಣಸಿನ ಪಾಯಸ ಮಾಡಕತ್ತೀನಿ. ಬರ್ರಿ ಹಂಗಾರ ಸಿಂಪಲ್ಲಾಗಿ ಮತ್ತು ಈಸಿಯಾಗಿ ಗೆಣಸಿನ ಪಾಯಸ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ನೀವು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬಾಜು ಕಾಣ್ತಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಮೊದಲಿಗೆ ಇಲ್ಲಿ ಎರಡು ಗೆಣಸು ತಗೊಂಡು ಇದನ್ನು ಚೆಂದಾಗೆ ಕುದಿಸಿ ಈಗ ಅದ್ರ ಮೇಲಿನ ಸಿಪ್ಪೆ ಎಲ್ಲ ತೆಕ್ಕೊಳತ್ತೀನಿ ನೋಡ್ರಿ. ಗೆಣಸ ಚಲೋ ತಂಗೆ ಬಾಯ್ಲ್ ಆಗಿದ್ದು ಅಂದ್ರೆ ಸಿಪ್ಪೆ ಎಲ್ಲ ಈಸಿಯಾಗಿ ತೆಗ್ಯಾಕೆ ಬರ್ತಾವ್ರಿ. ನೋಡ್ರಿ, ಈ ಥರ ಎಲ್ಲ ಗೆಣಸಿನ ಮೇಲಿನ ಸಿಪ್ಪೆ ತೆಗೆದಿಡಬೇಕು. ಈಗ ಈ ಕುದಿಸಿರೋ ಗೆಣಸನ್ನು ಕೈಯಿಂದ ಅಥವಾ ಸ್ಮ್ಯಾಶರಿಂದ ಒಂದು ಗಂಟು ಉಳಿಲಾರ್ದಂಗೆ ಚೆಂದಾಗೆ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ನೋಡ್ರಿ, ಹಿಂಗೆ ಒಂದು ಗಂಟು ಉಳಿಬಾರ್ದು, ಈ ರೀತಿ ಚೆಂದಾಗೆ ಎಲ್ಲ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡ್ರಿ, ಈ ರೀತಿ ನಾನು ಒಂದು ಗಂಟು ಉಳಿಲಾರ್ದಂಗೆ ಎಲ್ಲ ಸ್ಮ್ಯಾಶ್ ಮಾಡಿಟ್ಕೊಂಡಿದ್ದೀನಿ. ಈಗ ನೋಡ್ರಿ, ನಾನು ಎರಡು ಗೆಣಸು ತೊಗೊಂಡಿದ್ದೆ, ಅದಕ್ಕೆ ಅರ್ಧ ಲೀಟರ್ ಹಾಲು ತೊಗೊಂಡಿದ್ದೀನಿ. ಈಗ ಈ ಹಾಲಿಗೆ ಎರಡು ಏಲಕ್ಕಿ ಸಣ್ಣಗೆ ಜಜ್ಜಿ ಪುಡಿ ಮಾಡಿ ಹಾಕಾಕತ್ತೀನಿ ನೋಡ್ರಿ. ಈಗ ಇದ ಹಾಲಿಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಾಕತ್ತೀನಿ. ಈ ಗೆಣಸ ಮೊದಲ ಸ್ವಲ್ಪ ಸ್ವೀಟ್ ಇರ್ತಾವಲ್ರಿ, ಅದಕ್ಕೆ ಸಕ್ಕರೆ ನೋಡ್ಕೊಂಡು ನಿಮ್ಮ ಟೇಸ್ಟ್ ತಕ್ಕಂಗೆ ಸಕ್ಕರೆ ಹಾಕಬೇಕು. ಈಗ ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೀನಿ ನೋಡ್ರಿ. ಈ ರೀತಿ ಹಾಲೆಲ್ಲ ಬಿಸಿ ಆದ್ಮೇಲೆ ನಾವು ಸ್ಮ್ಯಾಶ್ ಮಾಡಿಟ್ಟಿದ್ವಲ್ರಿ ಗೆಣಸ, ಆ ಗೆಣಸ ಈ ಹಾಲಿನೊಳಗೆ ಹಾಕ್ಬೇಕ್ರಿ. ಸಾಮಾನ್ಯವಾಗಿ ಜನ ಎಲ್ಲ ಏನು ಮಾಡ್ತಾರಂದ್ರೆ ಈ ರೀತಿ ಎಲ್ಲ ಪಾಯಸ ಮಾಡ್ಕೊಂಡು ಕುಂಡ್ರದು ಭಾಳ ಕಿರಿಕಿರಿ ಕೆಲಸ ಏನು ಅಂತ ತಿಳ್ಕೊಂಡು ಸುಮ್ಮನೆ ಗೆಣಸನ್ನು ಹಂಗೆ ಕುದಿಸ್ಕೊಂಡು ತಿನ್ನೋದು, ಇಲ್ಲಾಂದ್ರೆ ಸುಟ್ಕೊಂಡು ತಿನ್ನೋದು ಮಾಡ್ತಾರ್ರಿ. ಈ ರೀತಿ ಪಾಯಸ ಒಂದು ಸರ್ತಿ ಮಾಡಿ ಕುಡಿದ್ರೆ ಅದ್ಭುತವಾದ ರುಚಿ ಇರ್ತೈತಿ ಮತ್ತು ಆರೋಗ್ಯಕ್ಕೂ ಅಷ್ಟೇ ಒಳ್ಳೇದ್ರಿ. ನೋಡ್ರಿ, ಈ ರೀತಿ ಗೆಣಸೆಲ್ಲ ಹಾಲಿನೊಳಗೆ ಮಿಕ್ಸ್ ಆಗಿ ಕರೆಕ್ಟಾಗಿ ಹೊಂದ್ಕೊಳ್ಳುವಂಗೆ ಸ್ಪೂನಿಂದ ಎಲ್ಲ ಮಿಕ್ಸ್ ಮಾಡ್ಕೊಂತಿರ್ಬೇಕ್ರಿ. ನೋಡ್ರಿ, ಗೆಣಸಿನ ಗಂಟೆಲ್ಲ ಕರಗಿ ಹಾಲಿನೊಳಗೆ ಕರೆಕ್ಟಾಗಿ ಮಿಕ್ಸ್ ಆಗಿ ಒಂದು ಕುದಿ ಬಂತಂದ್ರೆ ಆಯ್ತು ನೋಡ್ರಿ, ಈ ಗೆಣಸಿನ ಪಾಯಸ ರೆಡಿ. ಹಾಗಾದರೆ ಫ್ರೆಂಡ್ಸ್, ಹೆಂಗೈತಿ ಇವತ್ತಿನ ನಮ್ಮ ರೆಸಿಪಿ? ನಮ್ಮ ರೆಸಿಪಿ ನಿಮಗೂ ಏನಾದರೂ ಇಷ್ಟ ಆದ್ರೆ ಖಂಡಿತ ನೀವು ನಿಮ್ಮ ಮನ್ಯಾಗ ಇದ್ದ ಥರ ಪಾಯಸ ಒಂದು ಸರ್ತಿ ರೆಡಿ ಮಾಡಿ ನೋಡ್ರಿ. ಈಗ ಹೆಂಗಾದರೂ ಗೆಣಸಿನ ಸೀಸನ್ ಸ್ಟಾರ್ಟ್ ಐತಿ. ಯಾವಾಗ ಸೀಸನ್ ಇರ್ತೈತೆ ಅವಾಗನ ನಾವು ಈ ಗೆಣಸಿನ ಐಟಮ್ಸ್ಗಳನ್ನ ಮಾಡ್ಕೊಂಡು ತಿನ್ನೋಕ್ಕಾಗೋದು. ಈಗಾಗಲೇ ನಾನು ಗೆಣಸಿನ ಹೋಳಿಗೆ ಹೆಂಗೆ ಮಾಡೋದು ಅಂತ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ. ಗೆಣಸಿನ ಹೋಳಿಗೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಹಾಕಿರ್ತೀನಿ, ಒಂದು ಸರ್ತಿ ಹೋಗಿ ನೋಡ್ಕೋರಿ. ಹಾಗಾದರೆ ಫ್ರೆಂಡ್ಸ್, ಹೆಂಗಿತ್ತು ನಮ್ಮ ಇವತ್ತಿನ ರೆಸಿಪಿ? ನಮ್ಮ ರೆಸಿಪಿ ನಿಮಗೂ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಾನು ಹಾಕೋ ಎಲ್ಲ ರೆಸಿಪಿಗಳು ನಿಮಗೂ ಏನಾದರೂ ಇಷ್ಟ ಆದ್ರೆ ನಮ್ಮ ಚಾನೆಲ್ಗೆ ಮರೀದ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬಾಜು ಕಾಣ್ತಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ಅದರಿಂದ ನಾ ಹಾಕೋ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತ್ರಿ.
ಮತ್ತೆ ಸಿಗುನ್ರಿ ಇನ್ನೊಂದು ಹೊಸ ರೆಸಿಪಿ ಒಂದಿಗೆ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.